ಮೀನ್
ಬೇಡ. ಏನ್ ಮಾಡಕ್ ಹೊರಟಿದ್ಯಾ?
ವೆಯ್ಟ್, ಏನು ಮಾಡ್ತೀನಿ ಅಂತಂದರೆ ತುಂಬ ಟೈಟ್ ಆಗಿದೆ, ಅದಕ್ಕೆ ಫ್ರೀ ಮಾಡ್ತಾ ಇದ್ದೀನಿ. ಫ್ರೀ ಮಾಡಿಬಿಟ್ಟು ಹಾಗೆ ನಿನ್ನ ಪಕ್ಕಕ್ಕೆ ಬರ್ತೀನಿ.
ಏನ್ ಮಾಡ್ತಿದ್ಯಾ?
ಹ್ಞೂ ಕಿಸ್ ಮಾಡ್ತೀನಿ.
ಎಲ್ಲಿ?
Let start with ಕೆನ್ನೆಯಿಂದ ಶುರು ಮಾಡ್ತೀನಿ.
ಆ್ಯಕ್ಚುಲಿ ನಾನು ಮೆಚೂರ್ಡ್ ಆದಾಗಿಂದ ಯಾರೂ ನನಗೆ ಲಿಪ್ಲಾಕೆ ಮಾಡಿಲ್ಲ.
ಹ್ಞೂ ಓಕೆ
ನಿನಗೆ ಏನಾದರೂ ಅನ್ಸಿದ್ರೆ ಕೊಡ್ಬೋದು.
ಓಕೆ.
ಹ್ಞೂ, ಕಿಸ್ ಮಾಡು.
ಯಾರು ಅಂತ ನೋಡೋಣ. ಹೇ ಯಾಶಿ, ಹುಷಾರು. ಹೇ,
ಹ್ಮ್ ಗೆಸ್ಟ್ ಹೌಸಿಗೆ ಯಾವಾಗ ಬಂದ್ರಿ?
Ma'am, one two hours back.
Hi sir, we are coming from Arbic company. ಏನು ಹೆಸರು?
ನನ್ನ ಹೆಸರು ಯಾಶಿಕಾ, ಅವ್ರ ಹೆಸರು ಅಶೋಕ್.
ಅಲ್ಲ ನೀವು ನೀವು ಸೇಲ್ಸ್ ಗರ್ಲ್ಸ್ ತಾನೆ?
What are you talking?
Ashok, ಶ್
ಹೇ ಇಲ್ಲ ಯಾಶಿ, ಮಧ್ಯಾಹ್ನ ಇವರು ಟಾಯ್ಲೆಟ್ರೀಸ್ ಎಲ್ಲ ಮಾರೋದಕ್ಕೆ ಬಂದಿದ್ರು. ನನ್ಗೆ ಇವ್ರ ಮುಖ ನೆನಪಿದೆ ಯಾಶಿ.
ಏನು ಕುಡ್ದಿದ್ಯಾ?
ಅಶೋಕ್, ಶ್. ಮ್ಯಾಮ್, ಸಾರಿ ಮ್ಯಾಮ್, ಬರುವಾಗ ಚಿಕ್ಕ ಆಕ್ಸಿಡೆಂಟ್ ಆಯಿತು, ಅದಕ್ಕೆ ಹೇಗೆ ಮಾತಾಡ್ತಿದ್ದಾರೆ.
ಓ, ಆಕ್ಸಿಡೆಂಟಾ?
ಇಲ್ಲ ಯಾಶಿ.
ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ.
ಮ್ಯಾಮ್, ಈ ಟೈಮಿಗೆ ಬಂದಿದ್ದೀರಲ್ಲ, ಎನಿ ಪ್ರಾಬ್ಲಮ್?
ಈ ಏರಿಯಾನಲ್ಲಿ ಒಂದು ಮರ್ಡರ್ ಆಗಿದೆ. ಕೊಲೆಗಾರ ತಪ್ಪಿಸ್ಕೊಂಡಿದ್ದಾನೆ. ಎರಡು ಮರ್ಡರ್ ಆಗಿದೆ, ಇನ್ನೂ ಒಂದು ಸಿಕ್ಕಿಲ್ಲ. ಗೆಸ್ಟ್ ಹೌಸ್ ಬುಕ್ ಮಾಡೋಕ್ಕೂ ಮುಂಚೆ ಪಕ್ಕದಲ್ಲಿರೋ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡೋಕ್ಕೆ ಗೊತ್ತಿಲ್ವಾ? ನಿಮ್ಗೋಸ್ಕರನೇ ತಾನೇ ನಾವಿರೋದು.
ಸಾರಿ ಮ್ಯಾಮ್, ನೆಕ್ಸ್ಟ್ ಟೈಮ್ ಈ ಥರ ಆಗಲ್ಲ.
ಯಾಲೇನೆ ಒಳಗೆ ಹೋಗಿ ಚೆಕ್ ಮಾಡು. Yes ma'am. Mister, ನನ್ನ ನಂಬರ್ನ ನೋಟ್ ಮಾಡ್ಕೊಳ್ಳಿ, ಏನಾದರೂ ಪ್ರಾಬ್ಲಮ್ ಇದ್ದರೆ ಕಾಲ್ ಮಾಡಿ.
ಎಸ್ ಮೇಡಮ್, ಹೇಳಿ.
Ma'am, guest house full check ಮಾಡಿದೆ, ಒಳಗೆ ಯಾರೂ ಇಲ್ಲ. ಓಕೆ, ಯಾವ ಟೈಮಲ್ಲಿ ಏನೇ ಪ್ರಾಬ್ಲಮ್ ಆದರೂ ನನಗೆ ಕಾಲ್ ಮಾಡಿ.
Yes ma'am, thanks.
ಹ್ಞೂ, Door lock ಮಾಡ್ಕೊಳ್ಳಿ. Be careful, okay?
Yeah, thank you, thank you ma'am.
ಸರಿ, ನಡಿ ಹೋಗೋಣ.
Please, I'm telling you Yashi, ಇವರಿಬ್ರು ಇದಕ್ಕೆ ಮುಂಚೆ ಬಂದಿದ್ರು. Please trust me. ಇವ್ರ ಮುಖ ನನಗೆ ಚೆನ್ನಾಗಿ ನೆನಪಿದೆ.
Ashok, ಹ್ಞೂ ಹ್ಞೂ ಹ್ಞೂ
ಅಯ್ಯೋ Yashi, Yashi Yashi, I S I ಮತ್ತೆ ವೆಜಿಟೇಬಲ್ಸ್ ಮತ್ತೆ ಆ ಸೇಲ್ಸ್ ಗರ್ಲ್ಸ್, ಆ ಕಾನ್ಸ್ಟೇಬಲ್ ಅವರು.
ಹ್ಞೂ ಅಶೋಕ್, ತಿರ್ಗಾ ಹಾರರ್ ಸ್ಟೋರಿನ ಶುರು ಮಾಡಬೇಡ, ಆಲ್ರೆಡಿ ಅಪ್ಸೆಟ್ ಆಗಿದ್ದೀನಿ.
ಅಯ್ಯೋ ಸಾರಿ,
ಸರಿ, ಓಕೆ, ಚಿಲ್, ಸರಿನಾ? ಬಾ. ವಾವ್
not again. ಇದು ಅರೆ
ವಾವ್, ಸೂಪರ್ ಆಗಿದೆ, ಲವ್ಲಿ. ಒಳ್ಳೆ ಮಣಿರತ್ನ ಮೂವಿ ನೋಡ್ದಾಗ ಆಗ್ತಿದೆ.
ಅಶೋಕ್, ಈ ಬೆಡ್ರೂಮ್ ನೋಡಿದ್ರೆ ಏನ್ ಅನ್ನಿಸ್ತಿದೆ?
ಯಾಶಿ, ನನ್ಗಿರೋಂಥ ತಲೆನೋವಿಗೆ ಈಗ ಸುಮ್ಮನೆ ಹೋಗಿ ಮಲಗಿಬಿಡೋಣ ಅಂತ ಅನ್ನಿಸ್ತಿದೆ.
Super brother. ಹ್ಮ್ ಹ್ಮ್ ಡ್ರೀಮಲ್ಲಿ ನಡೆದಿರೋದ್ನೆಲ್ಲ ಹೇಳಿ ಹೇಳಿ ಟೈಮ್ ವೇಸ್ಟ್ ಮಾಡೋದಿಕ್ಕೆ ನೀನ್ ಬ್ರದರ್ ಆಗೇ ಇರ್ಬೋದು.
ಬ್ರದರಾ? ಯಾಶಿ ಪ್ಲೀಸ್, ಬ್ರದರ್ ಅಂತೆಲ್ಲ ಕರಿಬೇಡ, ಒಂಥರ ಅನ್ಸುತ್ತೆ.
ಅವಾಗಿಂದ ಇದನ್ ನೋಡ್ದೆ ಅದನ್ ನೋಡ್ದೆ ಅನ್ಕೊಂಡು, ಹಾ ಒಂದ್ಸಲನಾದ್ರೂ ನನ್ ಕಣ್ಣು ನೋಡ್ದ್ಯಾ? ನನ್ ಲಿಪ್ಸ್? ಹೆಣ್ಮಕ್ಳೇ ನನ್ ಸ್ಟ್ರಕ್ಚರ್ ನೋಡಿದ್ರೆ ಫೀಲ್ ಮಾಡ್ಕೋತಾರೆ, ನೀನ್ ನೋಡಿದ್ರೆ ಟೈಮ್ ವೇಸ್ಟ್ ಮಾಡ್ತಿದ್ಯಾ? ಹ್ಮ್ ನಿನ್ ಜೊತೆ ಡೇಟಿಂಗ್ ಬರೋ ಬದಲು ನಮ್ಮ ಮನೆಯಲ್ಲಿ ಡೋರಾ ನೋಡ್ಬೋದಾಗಿತ್ತು.
ಯಶಿ ಯಶಿ, ನೀನು ಈ ಥರ ಎಲ್ಲ ಮಾತಾಡ್ತೀಯಾ?
ಇದಕ್ಕೂ ಮೇಲೆ ಮಾತಾಡ್ತೀನಿ. ಟ್ಯೂಬ್ಲೈಟ್ ಕೂಡ ನನ್ನ ನೋಡಿ ಕಣ್ಣು ಹೊಡಿತಾ ಇದೆ, ನೀನ್ ನೋಡಿದ್ರೆ ಒಂದ್ ಕಿಸ್ ಕೂಡ ಕೊಡ್ತಾ ಇಲ್ಲ. ಇನ್ಮೇಲೆ ನಿನ್ನ ನಂಬಿದ್ರೂ ವೇಸ್ಟ್, ನಾನೇ ನೋಡ್ಕೋತೀನಿ.